ಬೇರೆ ಬೇರೆ ಎಲ್ಲ ಪದಾರ್ಥಗಳು ಆಗ ಯಾಕೆ ಅವರು ಬೆಲೆ ಏರಿಕೆ ಮಾಡಲಿಲ್ಲ, ಅದು ಅವ್ರು ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಗ್ಯಾಸ್ ಬೆಲೆ ಜಾಸ್ತಿ ಆಯಿತು, ಹಂಡ್ರೆಡ್ not out ನಾವು ಹೋರಾಟ ಮಾಡೋದು. ಹ್ಞೂ ಅಡುಗೆ ಎಣ್ಣೆ, ಉಪ್ಪಿನ ಎಣ್ಣೆಯಿಂದ ಹಿಡಿದು ಉಪ್ಪಿಂದ ಹಿಡಿದು ಎಲ್ಲ ಜಾಸ್ತಿ ಆಗಿದೆ. ಕಬ್ಬಿಣ, ಸ್ಟೀಲು, ಏನೇನು ಬೇಕೋ ಎಲ್ಲ ಜಾಸ್ತಿ ಆಗೋಯ್ತು. ಸಸ್ ಇದ್ರ ಬಗ್ಗೆ ಹೇಳ್ತಾರೆ, ಕಸದ್ದು ಕಸದ್ದು ಅವರೇ ಆರ್ಡರ್ ಮಾಡಿದ್ದು. ನಾನು ಆ್ಯಕ್ಚುಲಿ ಕಡಿಮೆ ಮಾಡಿದ್ದೀನಿ ಅದನ್ನು. ಅವ್ರು ಆರ್ಡರ್ ಮಾಡೋದ್ರಿಂದ ಕಸ ನಾನು ಕಡಿಮೆ ಮಾಡಿದ್ದೀನಿ. ಅದಕ್ಕೆಲ್ಲ ದೊಡ್ಡದಾಗಿ ಹಾಕ್ಬೇಕಾಯ್ತು, ಹಳೇದೆಲ್ಲ ಬಿಟ್ಬಿಡಿ ಒಂದಷ್ಟು ಅಂತೆಲ್ಲ ಹೇಳಿದ್ದೀನಿ.
ಸರ್, ಈಗ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಕಡೆ dk shivakumar ಅವರು, ಮತ್ತೊಂದು ಕಡೆ ಸಿಎಂ siddaramaiah ಹೈಕಮಾಂಡ್ ಅನ್ನ ಭೇಟಿ ಆಗ್ತಾ ಇದ್ದಾರೆ. ಒಂದಷ್ಟು ಬದಲಾವಣೆಗಳಾಗ್ತದೆ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು ಸರ್.
ನಾವು ಬರೋದು, ನಾವು ಡೆಲ್ಲಿಗೆ ಹೋದ್ಮೇಲೆ ನಮ್ಮ ಲೀಡರ್ಸ್ನೆಲ್ಲ ಭೇಟಿ ಮಾಡಲೇಬೇಕಲ್ಲಪ್ಪ.
ಬಟ್ ಕಳೆದ ಎರಡು ದಿನಗಳಿಂದ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ ಅನ್ನುವಂಥದ್ದು ಸರ್.
ಏನು ಬೆಳವಣಿಗೆ?
ಸಚಿವರು ಕೂಡ ಬಂದಿದ್ದಾರೆ, ಸಚಿವರು ಕೂಡ ಬಂದಿದ್ದಾರೆ.
ಹಾಂ,
ಸರ್, ತಾವು ಯಾರ್ಯಾರನ್ನ ಭೇಟಿ ಆದ್ರಿ ಸರ್? ತಾವು ಯಾರ್ಯಾರನ್ನ ಭೇಟಿ ಆದ್ರಿ ಸರ್?
ನಾನು ಇಬ್ಬರನ್ನೇ ಭೇಟಿಯಾಗಿದ್ದು,
ಯಾರ್ಯಾರು ಸರ್?
ವೇಣುಗೋಪಾಲು, ಸುರ್ಜಿವಾಲಾ, ನಮ್ಮ ಸೆಂಟ್ರಲ್ ಮಿನಿಸ್ಟರ್
ವಿಪಕ್ಷ ನಾಯಕ ವಿಪ
ಅಧ್ಯಕ್ಷರನ್ನ ಭೇಟಿ ಆದ್ರೆ ಸರ್? ಅಧ್ಯಕ್ಷರನ್ನ ಭೇಟಿ ಆದ್ರ?
ಖರ್ಗೆ ಸಾಹೇಬ್ರು ಇಲ್ಲೇ ಭೇಟಿ ಮಾಡಿದ್ರು.
ಅಲ್ಲ, ಪ್ರತ್ಯೇಕವಾಗಿ ಭೇಟಿ ಆದ್ರ?
ಸರ್ ವಿಪಕ್ಷ ನಾಯಕರನ್ನ ಭೇಟಿ
ಪ್ರತ್ಯೇಕ ನಾವು ಡೆಲ್ಲಿ ಮೊನ್ನೆ ನಮ್ಮ ಬೆಂಗಳೂರಿಂದ ಮೊನ್ನೆ ಬಂದಿದ್ದಾರೆ ಅವರು.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ಬಗ್ಗೆ ಪಕ್ಷದ ಆಂತರಿಕವಾಗಿಯೂ ಕೂಡ ಅಲ್ಲಲ್ಲಿ ಚರ್ಚೆಗಳು ನಡೀತಿದೆ, ಮತ್ತೆ ಬಹಿರಂಗವಾಗಿ ಕೆಲವು ನಾಯಕರುಗಳು ಚರ್ಚೆಯನ್ನ ಮಾಡಿದ್ರು. ಇದ್ರ ಬಗ್ಗೆ ಏನಾದ್ರು ಹೈಕಮಾಂಡ್ ಏನಾದ್ರು ಚರ್ಚೆ ಇದೆಯಾ ಅಥವಾ ನಿಮ್ಮ ನಿಲುವು ಏನಿದೆ ಸರ್?
ನನ್ನ ನಿಲುವು ಪಾರ್ಟಿ ಏನು ಹೇಳ್ತದೆ ಅದನ್ನ ನಾವು ಕೇಳ್ಕೊಂಡು ಹೋಗೋದಷ್ಟೇ. ಐದು ವರ್ಷ ಮಾಡಿದ್ದೀವಿ, ಪಕ್ಷಕ್ಕೆ ಏನೆಲ್ಲ ಒಳ್ಳೇದಾಗಬೇಕು ಅದು ಭಾಳ ಇಂಪಾರ್ಟೆಂಟ್.
ಸರ್, ಕಳೆದ ಹಲ.